ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಗೆಣಸಿನಕಾಯಿ ಹೋಳ್ಗೆ ರೀ. ಈ ಒಂದು ಗೆಣಸಿನಕಾಯಿ ಹೋಳ್ಗಿನ ಸ್ವಲ್ಪನೂ ಹರಿಲಾರ್ದಂಗೆ ಮಾಡ್ಕೊಳ್ಳೋದು ಹೆಂಗೆ ನೋಡೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಅಗ್ಲವಾಗಿರುವಂತಹ ಇಂಥ ಬುಟ್ಟಿ ತೊಗೊಂಡೀವ್ರಿ. ಅದಕ್ಕೆ ನಾವು ಇಲ್ಲಿ ಗೆಣಸಿನಕಾಯಿನ ಹಾಕೊಳತ್ತೀವಿ ನೋಡ್ರಿ. ಈ ಒಂದು ಗೆಣಸಿನಕಾಯಿನ ನೀಟಾಗಿ ತೊಳ್ಕೊಬೇಕ್ರಿ. ಇದನ್ನ ತೊಳ್ಕೊಳಕ್ಕೂ ಒಂದು ಟ್ರಿಕ್ ಐತ್ರಿ. ಅದೇನಪ್ಪ ಅಂತಂದ್ರೆ ಹಿಂಗೆ ಒಂದು ಬುಟ್ಟಿಗೆ ಅಥವಾ ಬಕೆಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಹಂಗೆ ಉಪ್ಪು ಹಾಕ್ಕೊಂಡಿರುವಂತಹ ನೀರಿಗೆ ಈ ಗೆಣಸಿನಕಾಯಿನ ಹಾಕಿ ಒಂದು 2 ತಾಸು ಬಿಟ್ಟರೆ ಇದ್ರೊಳಗಿನ ಮಣ್ಣಿನ ಅಂಶ ಎಲ್ಲ ಕ್ಲೀನಾಗಿ ತೊಳಿಬೋದು ನೋಡ್ರಿ. ಸ್ವಲ್ಪ ಮಣ್ಣು ಮತ್ತು ಕಚ್ಚಾಗಿರುವಂತಹ ಇಂಥ ಭಾಗ ತೆಗೆದು ಈಗ ಕುಕ್ಕರ್ಗೆ ಹಾಕೊಂಡಿವಿ ನೋಡ್ರಿ. ನಾವೀಗ ಈ ಗೆಣಸಿನಕಾಯಿನ ಬೇಯಿಸ್ಕೊಳಕ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳತ್ತೀವಿ ನೋಡ್ರಿ. ಇಷ್ಟು ನೀರು ಹಾಕಿದ್ರೆ ಸಾಕ್ರಿ, ಇದು ಚಲೋತ್ನಂಗೆ ಬೇಯತ್ತೆ ನೋಡ್ರಿ. ಜಾಸ್ತಿ ನೀರು ಹಾಕಿದ್ರೆ ಈ ಗೆಣಸಿನಕಾಯಿ ಎಲ್ಲ ಸಪ್ಪಗಾಗಿ ಬಿಡತ್ರಿ. ನಾವೀಗ ಈ ಗೆಣಸಿನಕಾಯಿ ಬೇಯಿಸ್ಕೊಳಕ 3 ವಿಷಲ್ ಹಾಕಿಸ್ಕೊಂಡ್ರೆ ಸಾಕ್ರಿ. ಈ ಒಂದು ಗೆಣಸಿನಕಾಯಿನ ನಾವು ಎಷ್ಟು ಬೇಯಿಸ್ಕೋಬೇಕಪ್ಪ ಅಂತಂದ್ರೆ ಒಂದು 70ರಿಂದ 75% ಬೆಂದ್ರೆ ಸಾಕ್ರಿ. ನಾವೀಗ ಇಲ್ಲಿ ಕನಕ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಹೋಳ್ಗೆ ಮಾಡಕ್ಕೆ ಒಂದು ಅಗಲವಾಗಿರುವಂತಹ ಬುಟ್ಟಿಗೆ 2 ಕಪ್ನಷ್ಟು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಗೆ ಅರಿಶಿನ ಪುಡಿ ಹಾಕೊಂಡಿವ್ರಿ. ಇದನ್ನೆಲ್ಲ ಹಿಂಗೆ ಒಣದಿರುವಾಗ ಹಿಟ್ಟು ಒಂದು ಸ್ವಲ್ಪ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಕಲಸ್ಕೊಂತ ಹೋಗ್ಬೇಕು ನೋಡ್ರಿ. ಹಿಟ್ಟು ಹೆಂಗೆ ನಾದ್ಕೋಬೇಕಪ್ಪ ಅಂತಂದ್ರೆ ನೀವೆಲ್ಲ ಚಪಾತಿ ಮಾಡಕ್ಕೆ ಹೆಂಗೆ ನಾದ್ಕೋತೀರೋ ಹಂಗೆ ನಾದ್ಕೊಂಡ್ರೆ ಸಾಕ್ರಿ. ಒಂದು 5 ನಿಮಿಷ ಆದರೂ ಈ ಹಿಟ್ಟನ್ನ ಹಿಂಗೆ ನಾದ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಹಿಟ್ಟು ನಾದ್ಕೊಂಡಾದ ನಂತರ ಇದನ್ನ ಒಂದು ಪ್ಲೇಟ್ ಮುಚ್ಚಿ ಒಂದು 15ರಿಂದ 20 ನಿಮಿಷ ಈ ಹಿಟ್ಟನ್ನು ನೆನೆಯಾಕೆ ಬಿಡ್ಬೇಕ್ರಿ. ಹಿಟ್ಟು ಸ್ವಲ್ಪ ನೆನಿಲ್ರಿ, ಅಲ್ಲಿ ತನಕ ನಾವು ಹೂರ್ಣ ರೆಡಿ ಮಾಡ್ಕೊಳ್ಳೋಣ್ರಿ. ಈ ಗೆಣಸಿನ್ಕಾಯಿ ನೋಡ್ರಿ, ಆಗಲೇ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಸಿಪ್ಪಿ ತೆಗೆದು ತೊಗೊಂಡೇವ್ರಿ. ಇದನ್ನು ಹಿಂಗೆ ತುರ್ಕೊಂಡೀವಿ. ಈಗ ನೋಡ್ಬೋದ್ರಿ, ತುರ್ಕೊಂಡಿರೋ ಗೆಣಸಿನ್ಕಾಯಿ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ನಾವೀಗ ಇಲ್ಲಿ ಏಲಕ್ಕಿಗೆ ಸ್ವಲ್ಪ ಸಕ್ಕರೆ ಸೇರಿಸಿ ಪುಡಿ ಮಾಡಿ ಇಟ್ಕೊಂಡಿದ್ವಿ ರೀ, ಅದನ್ನು ಸೇರಿಸ್ಕೊಂಡಿವ್ರಿ. ಇದಾದ ನಂತರ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ಸೇರಿಸ್ಕೊಂಡಿವಿ ನೋಡ್ರಿ. ಹಾಕಿರುವಂತಹ ಬೆಲ್ಲ ಗೆಣಸಿನಕಾಯಿ ಜೊತೆ ಚಲೋತ್ನಂಗೆ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಇದನ್ನೇನು ನಾವು ಹೊಳ್ಳಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ರಿ. ಈಗ ನೋಡ್ರಿ, ಈ ಗೆಣಸಿನಕಾಯಿ ಹೋಳ್ಗೆಗೆ ಹೂರ್ಣ ರೆಡಿ ಆಯ್ತ್ರಿ. ನಾವು ಆಗಲೇ ನಾದಿ ಇಟ್ಕೊಂಡಂತಹ ಹಿಟ್ಟು ಈಗ ರೆಡಿ ಆಗೈತೆ ನೋಡ್ರಿ. ಈಗ ಮತ್ತೊಂದು ಸಲ ಹಿಂಗೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಿಂಗೆ ನಾದ್ಕೋಬೇಕಾಗತ್ತೆ ನೋಡ್ರಿ. ಒಂದು 2 ನಿಮಿಷ ಹಿಂಗೆ ನಾದ್ಕೊಂಡ್ರೆ ಸಾಕ್ರಿ. ಈ ಕನಕ ಹೆಂಗೆ ರೆಡಿ ಆಗ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ತೋರ್ಸತ್ತೀವಲ್ರಿ, ಹಿಂಗೆ ಈ ಹಿಟ್ಟನ್ನು ಎಳೆದು ನೋಡಿದಾಗ ಹರಿಬಾರ್ದು ನೋಡ್ರಿ. ಇಷ್ಟಾದ್ರೆ ಈ ಕನಕ ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂದಂಗೆ. ಈಗ ಹೋಳ್ಗೆ ಮಾಡೋದು ಹೆಂಗೆ ಅಂತ ನೋಡೋಣ್ರಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆಗಲೇ ರೆಡಿ ಮಾಡಿಟ್ಕೊಂಡಿರುವಂತಹ ಕನಕ ತಗೊಂಡು ಹಿಂಗೆ ಬಟ್ಲಾಕಾರ ಮಾಡ್ಕೊಂಡೀವಿ ನೋಡ್ರಿ. ಹಿಂಗೆ ಬಟ್ಲದ ಆಕಾರ ಮಾಡ್ಕೊಂಡಂತಹ ಹಿಟ್ಟಿಗೆ ರೆಡಿ ಮಾಡಿಟ್ಕೊಂಡಿರುವಂತಹ ಹೂರ್ಣ ತುಂಬಾತೀವ್ರಿ. ಇಲ್ಲಿ ನಾವು ನಿಮ್ಗೆ ತೋರ್ಸತ್ತೀವಲ್ರಿ, ಹಿಂಗೆ ನೀವು ಈ ಕನಕದೊಳಗೆ ಹೂರ್ಣನ ತುಂಬ್ಕೋಬೇಕಾಗತ್ರಿ. ಹಿಂಗೆ ತುಂಬ್ಕೊಂಡಾದ ನಂತರ ಹಿಟ್ಟಿನೊಳಗೆ ಒಂದು ಸ್ವಲ್ಪ ಎತ್ತಿ ಹಿಂಗೆ ಲಟ್ಟಿಸ್ಕೊಳತ್ತೀವಿ ನೋಡ್ರಿ. ಈ ಒಂದು ಹೋಳ್ಗೆ ಮಾಡ್ಕೊಳ್ಳುವಾಗ ಗಡಿಬಿಡಿ ಮಾಡಬೇಡ್ರಿ, ಯಾಕಂದ್ರೆ ಹೂರ್ಣ ಭಾಳ ಮೆತ್ತಗಿರೋದ್ರಿಂದ ನಿಧಾನಕ್ಕೆ ಲಟ್ಟಿಸ್ಕೋಬೇಕಾಗತ್ತೆ ರೀ. ಹಿಂಗೆ ಸಾವಕಾಶ ಇದನ್ನು ನಾವು ಲಟ್ಟಿಸ್ಕೋಬೇಕಾಗತ್ತೆ ನೋಡ್ರಿ. ಗಡಿಬಿಡಿ ಮಾಡಿದ್ರೆ ಏನಾಗತ್ತೆ ರೀ, ಈ ಒಂದು ಹೋಳ್ಗೆ ಲಟ್ಸುವಾಗನ ಹರ್ಕೊಂಡು ಬಿಡುತ್ತೆ ನೋಡ್ರಿ. ಹಾಗಾಗಿ ಇದನ್ನು ಭಾಳ ನಿಧಾನಕ್ಕೆ ಲಟ್ಟಿಸ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಗೆಣಸಿನಕಾಯಿ ಏನು ನಮ್ಗೆ ವರ್ಷ ಪೂರ್ತಿ ಸಿಗೋದಿಲ್ಲ ರೀ. ಹಾಗಾಗಿ ಈಗ ಗೆಣಸಿನಕಾಯಿ ಸೀಸನ್ ಇರೋದ್ರಿಂದ ಈ ಒಂದು ಗೆಣಸಿನಕಾಯಿ ಹೋಳ್ಗೆನ ನಾವು ಮಾಡ್ಕೋಬಹುದ್ರಿ. ಈ ಒಂದು ಗೆಣಸಿನಕಾಯಿ ಹೋಳ್ಗೆ ಮಾಡ್ಕೊಳಕ್ಕೆ ಭಾಳ ಜಂಜಾಟಪ್ಪ ಅಂತ ಅನ್ಕೋಬ್ಯಾಡ್ರಿ. ನಾವು ನಿಮಗಿಲ್ಲಿ ತೋರಿಸ್ಕೊಟ್ಟಿರೋ ವಿಧಾನದಂಗೆ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಈ ಒಂದು ಗೆಣಸಿನಕಾಯಿ ಹೋಳ್ಗೆ ಅಗದಿ ಜಬರ್ದಸ್ತಾಗಿ ಮಸ್ತ್ ಪಕ್ಕಿ ರೆಡಿ ಆಗ್ತಾವೆ ನೋಡ್ರಿ. ಈಗ ನಾವಿಲ್ಲಿ ಈ ಗೆಣಸಿನಕಾಯಿ ಹೋಳ್ಗಿನ ಬೇಯಿಸ್ಕೊಳತ್ತೀವಿ ನೋಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ತವಾ ಇಟ್ಕೊಂಡು ಅದನ್ನು ಸ್ವಲ್ಪ ಕಾಯಿಸ್ಕೊಂಡಿವ್ರಿ. ಅದಾದ ನಂತರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಹೋಳ್ಗಿನ ಹಾಕ್ಕೊಂಡಿವ್ರಿ. ಈ ಹೋಳ್ಗೆ ಹಾಕೊಂಡಾದ ನಂತರ ಮ್ಯಾಲೆ ಮತ್ತೆ ಸ್ವಲ್ಪ ಎಣ್ಣೆನ ಹಿಂಗೆ ಹಚ್ಕೊಂಡಿವ್ರಿ. ಈ ಹೋಳ್ಗೆ ಒಂದು ಸೈಡ್ ಬೇಯ್ತಿದ್ದಂಗೆ ಹಿಂಗೆ ಹೊಳಸಿ ಹಾಕ್ಕೊಂಡಿವಿ ನೋಡ್ರಿ. ನೀವು ಬೇಕಾದ್ರೆ ಚಮಚೆಯಿಂದಾದರೂ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಹಿಂಗೆ ಕೈಯಿಂದಾದರೂ ಹೊಳಸ್ಕೋಬಹುದ್ರಿ. ಹಿಂಗೆ ಹೊಳಸ್ಕೊಂಡಾದ ನಂತರ ಈ ಒಂದು ಹೋಳ್ಗೆಗೆ ನಾವು ಸ್ವಲ್ಪ ತುಪ್ಪ ಹಚ್ಕೊಳತ್ತೀವಿ ನೋಡ್ರಿ. ಹಿಂಗೆ ಬೇಯಿಸ್ಕೊಂಡ್ರೆ ಸಾಕ್ರಿ, ಈ ಒಂದು ಪರ್ಫೆಕ್ಟ್ ಆಗಿರುವಂತಹ ಗೆಣಸಿನಕಾಯಿ ಹೋಳ್ಗೆ ರೆಡಿ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಷ್ಟೇ ಅಲ್ರಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಯಾಕೆ ತಡ ರೀ, ಇದು ಗೆಣಸಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾರ್ಕೆಟ್ನಿಂದ ಗೆಣಸಿನಕಾಯಿ ತೊಗೊಂಬಂದು ಈ ಒಂದು ಗೆಣಸಿನಕಾಯಿ ಹೋಳ್ಗಿನ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಅಷ್ಟೇ ಅಲ್ರಿ, ಈ ಒಂದು ಗೆಣಸಿನಕಾಯಿ ಹೋಳ್ಗೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ನಾವು ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳ್ರಿ.